news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ವಿಜಯಪುರ ಪಟ್ಟಣದ ಬ್ರೇಕಿಂಗ್ ನ್ಯೂಸ್. ಶ್ರೀ ಸೌಮ್ಯ ಚನ್ನಕೇಶವ ಸ್ವಾಮಿ ದೇವಾಲಯಕ್ಕೆ ಹೋಸಕೋಟೆವಿಧಾನಸಭಾ ಕ್ಷೇತ್ರದ ಶಾಸಕ ಶರತ್ ಬಚ್ಚೇಗೌಡರ ಭೇಟಿಯ ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಹೋಸಕೋಟೆವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡ ಅವರು ಹುಟ್ಟುಹಬ್ಬವನ್ನ ಸರಳವಾಗಿ ಆಚರಿಸಿಕೊಂಡ ಸಂಪೂರ್ಣ ಸುದ್ದಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಶಾಸಕರು ಹಾಗೂ ಕ್ಯೂಯೋನೆಕ್ಸ್ ಮಂಡಳಿ ಅಧ್ಯಕ್ಷರಾದ ಶರತ್ ಬಚ್ಚೇಗೌಡರವರು ಅವರ ಹುಟ್ಟುಹಬ್ಬದ ಸಲುವಾಗಿ ಹಾರಗಳು, ತುರಾಯಿಗಳು, ಶಾಲುಗಳು, ಪೇಟಗಳು, ಉಡುಗೊರೆಗಳನ್ನು ದುಂಡು ವೆಚ್ಚಕ್ಕೆ ಕಡಿವಾಣ ಹಾಗೂ ನಿಷೇಧಿಸಿದರು. ಏಕೈಕ ರಾಜಕಾರಣಿ ಎಂದು ಹೆಸರು ಗಳಿಸಿರುವ ಬಡವರ ಆಶಾಕಿರಣ ಹೋಸಕೋಟೆವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಶರತ್ ಬಚ್ಚೇಗೌಡರವರು ತಮ್ಮ ಸ್ವಗೃಹವಾದ ಹೊಸಕೋಟೆ ತಾಲೂಕಿನ ಬೆಂಡಗಾನಹಳ್ಳಿ ಗ್ರಾಮದಲ್ಲಿ ಹುಟ್ಟುಹಬ್ಬದ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮಕ್ಕೆ ಆಗಮಿಸುವ ಗಣ್ಯರು, ಅಭಿಮಾನಿಗಳು, ಮುಖಂಡರು, ಕಾರ್ಯಕರ್ತರುಗಳಿಗೆ ಹೂವಿನ ಹಾರ, ಬೊಕ್ಕೆ, ಇತರೆ ಉಡುಗೊರೆಗಳನ್ನು ತರದಂತೆ ಸೂಚನೆಯನ್ನ ನೀಡಿದ್ದರು. ಆದ್ದರಿಂದ ಆಗಮಿಸಿದ್ದ ಗಣ್ಯರು, ಮುಖಂಡರು, ಕಾರ್ಯಕರ್ತರು ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟು ಪುಸ್ತಕ, ಪೆನ್ನು, ಪೆನ್ಸಿಲ್, ಸ್ಪೋರ್ಟ್ಸ್ ಪರಿಕರಗಳನ್ನು ಮಾತ್ರ ಉಡುಗೊರೆಯಾಗಿ ನೀಡಿದರು. ಈ ಸಮಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಸಾಮಾಜಿಕ ನ್ಯಾಯ ಸಮಿತಿಯ ಮಾಜಿ ಅಧ್ಯಕ್ಷರಾದ KC Manjunath, builder Shanthakumar, PLD bank ಮಾಜಿ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಹೇಶ್ ಇವರುಗಳು ಶಾಸಕ ಶರತ್ ಬಚ್ಚೇಗೌಡ ಅವರ ಹುಟ್ಟುಹಬ್ಬದ ಸಲುವಾಗಿ ಆಗಮಿಸಿ ಸರ್ಕಾರಿ ಶಾಲಾ ಮಕ್ಕಳಿಗೆ 10,000 ನೋಟು ಪುಸ್ತಕಗಳು, 1,000 ಪೆನ್ಸಿಲ್, 1,000 ಪೆನ್ನುಗಳು ಹಾಗೂ ಬ್ಯಾಡ್ಮಿಂಟನ್, ವಾಲಿಬಾಲ್, ಸ್ಪೋರ್ಟ್ಸ್ ಪರಿಕರಗಳನ್ನು ನೀಡಿ ಇತರರಿಗೆ ಮಾದರಿಯಾದರು. ಶಾಸಕ ಶರತ್ ಬಚ್ಚೇಗೌಡ ಅವರು ಮಾತನಾಡಿ, ಹುಟ್ಟುಹಬ್ಬದಂದು ದುಂದುವೆಚ್ಚದಿಂದ ಆಚರಿಸದೆ ಸರಳವಾಗಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ನೋಟು ಪುಸ್ತಕ ಸ್ವೀಕರಣೆ ಮಾಡಿ ಸರಳವಾಗಿ ಆಚರಣೆಯನ್ನ ಮಾಡುತ್ತಿರುವುದು ನನಗೆ ತುಂಬಾ ಖುಷಿಯನ್ನ ತಂದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಸರಳವಾಗಿ ಆಚರಿಸಲಾಗುತ್ತದೆ ಎಂದು ತಿಳಿಸಿದರು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟು ಪುಸ್ತಕ, ಪೆನ್ನು, ಪೆನ್ಸಿಲ್ ಪರಿಕರಗಳನ್ನು ಮಾತ್ರ ಸ್ವೀಕರಣೆಯನ್ನ ಮಾಡಿ ದುಂಡು ವೆಚ್ಚವನ್ನ ಮಾಡದೆ ಬಡವರಿಗೆ ಸರ್ಕಾರಿ ಶಾಲೆಗಳಿಗೆ ಅನುಕೂಲಕರವಾದ ಪರಿಕರಗಳನ್ನು ನೀಡಿದರೆ ಮಕ್ಕಳು ಕಲಿಕೆಯಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯದಲ್ಲೇ ಇತರರು ಮಾದರಿಯಾಗಬೇಕು ಎಂದು ಹೇಳಿದರು.
ಹಿತೈಷಿಗಳ ಒಂದು ಒತ್ತಡ ಮತ್ತು ಅವರ ಆಸೆಯ ಮೇರೆಗೆ ಇವತ್ತಿಲ್ಲಿ ನಾವು ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋಬೇಕು ಅಂತ ಪ್ರಾರಂಭ ಮಾಡಿದ್ದು ಇವತ್ತು ವಿಜೃಂಭಣೆಯಿಂದನೇ ಇವತ್ತು ಕಾರ್ಯಕ್ರಮ ಆಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ತಾಲೂಕಿನ ಕಾರ್ಯಕರ್ತರು, ಮತದಾರರು, ಮುಖಂಡರುಗಳೆಲ್ಲರೂ ಬಂದು ಆಶೀರ್ವಾದ ಮಾಡಿ ಇವತ್ತು ಶುಭ ಹಾರೈಸ್ಬಿಟ್ಟು ಹೋಗಿದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ನಾನು ಮನಸ್ಪೂರ್ವಕವಾಗಿ ಅನಂತ ಅನಂತ ಧನ್ಯವಾದಗಳನ್ನ ನಾನು ಕೋರ್ತಾ ಇದ್ದೀನಿ. ಯಾಕಂದ್ರೆ ಸಾಮಾನ್ಯವಾಗಿ ಈ ಒಂದು ಚಳಿ, ಮಳೆ, ಗಾಳಿಯಲ್ಲಿ ಬಂದು ಅವರು ತಾಳ್ಮೆಯಿಂದ ನಿಂತು ಇವತ್ತು ಶುಭನ ಕೋರಿ ಹೋಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಇವತ್ತು ಅವರು ಹಾಕಿರ್ತಕ್ಕಂಥ ಒಂದು ಮತಗಳ ಆಶೀರ್ವಾದದಿಂದ ಹೊಸಕೋಟೆ ತಾಲೂಕಿನ ಜನಪ್ರತಿನಿಧಿಯಾಗಂತ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ. ಆದ್ರಿಂದ ಅವರೆಲ್ಲರಿಗೂ ಕೂಡ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಯಾರ್ಯಾರೆಲ್ಲ ಕೆಲಸಗಳನ್ನ ಕಳೆದ ಒಂದು ವರ್ಷದಲ್ಲಿ ನಾನು ಮಾಡ್ಕೊಡೋಕೆ ಸಾಧ್ಯ ಇದೆ ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ಯಾರ ಕೆಲಸಗಳು ಸ್ವಲ್ಪ ತಡವಾಗಿದೆ ಅವರಲ್ಲಿ ತಾಳ್ಮೆನ ಮನವಿ ಮಾಡ್ತಾ, ಯಾರ ಕೆಲಸ ಮಾಡ್ಕೊಳಕ್ಕಾಗಿಲ್ವೋ ಅವರಲ್ಲಿ ಕ್ಷಮೆನ ಯಾಚಿಸ್ತಾ, ಮುಂದೆ ಬರೋಂಥ 3.5 ವರ್ಷ ಏನಿದೆ ಆ 3.5 ವರ್ಷ ಕೂಡ ನಿರಂತರವಾಗಿ ಅವರ ಋಣನ ತೀರ್ಸಂಥ ಕೆಲಸ, ಅವ್ರಿಗೆ ಒಂದು ನ್ಯಾಯ ಕೊಡಿಸೋಂಥ ಕೆಲಸನ ನಿರಂತರವಾಗಿ ನಾನು ಸತತವಾಗಿ ಮಾಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ, ಜನರಿಗೆ ಅವರ ಸಂಕಷ್ಟಗಳನ್ನ, ಕೆಲಸಗಳನ್ನೆಲ್ಲ ಕೂಡ ತೀರ್ಸಂಥ ಕೆಲಸನ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಬಂದು ಆಶೀರ್ವಾದ ಮಾಡಿದಂಥ, ಶುಭ ಕೋರಿದಂಥ ಅವರೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಲ್ಲಿ ಸರಳವಾಗಿ ಯಾವುದೇ ಒಂದು ಹಾರ, ತುರಾಯಿ, ಶಾಲು ಇವೆಲ್ಲ ಬೇಡದೆ ಹಬ್ಬನ ಆಚರಣೆ ಮಾಡ್ಕೊಂಡದಕ್ಕೆ ಇವತ್ತು ಗೌರವ ಕೊಟ್ಟು ಅವೆಲ್ಲವನ್ನೂ ಕೂಡ ತಪ್ಪಿಸಿ ಇವತ್ತು ಪುಸ್ತಕ ಮತ್ತೆ ಮಕ್ಕಳಿಗೆ ಆ ಅನುಕೂಲ ಆಗೋ ರೀತಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಂತ ಎಲ್ಲ ಇವತ್ತೇನು ಪಠ್ಯ ಪುಸ್ತಕಗಳನ್ನ, ಸಾಮಗ್ರಿಗಳನ್ನೆಲ್ಲ ಕೊಟ್ಟಿದ್ದಾರೆ. ಅವೆಲ್ಲವಕ್ಕೂ ಕೂಡ ನಾನು ಮನಸ್ಪೂರ್ವಕವಾದಂಥ ಧನ್ಯವಾದಗಳು ಹೇಳಿ, ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಅನುದಾನ ರಹಿತ, ಸರ್ಕಾರಿ, ಅನುದಾನಿತ ಈ ಎಲ್ಲ ಶಾಲೆಗಳಿಗೂ ಕೂಡ, ಅಂಗನವಾಡಿಗಳಿಗೆ ಎಲ್ಲಕ್ಕೂ ಸೇರಿ ಸುಮಾರು 80,000 ಲಾಡುಗಳನ್ನ ತಾಲೂಕಾದ್ಯಂತ ಇವತ್ತು ಹಂಚಂತ ಕೆಲಸನ ಇವತ್ತು ನಮ್ಮ ಸತೀಶ್ ಅಣ್ಣನವರ ನೇತೃತ್ವದಲ್ಲಿ, ನಮ್ಮ ಎಲ್ಲ ಮುಖಂಡರ ಸಹಭಾಗಿತ್ವದಲ್ಲಿ ಇವತ್ತು ನಾವು ತಾಲೂಕಾದ್ಯಂತ ನೆರವೇರಿಸಿದ್ವಿ. ಅದರಿಂದ ಮುಂದಿನ ದಿನಗಳಲ್ಲಿ ಕೂಡ ಇಷ್ಟೇ ಸರಳವಾಗಿ, ಸಾಧ್ಯವಾದರೆ ಇನ್ನೂ ಸರಳವಾಗಿ ಹುಟ್ಟುಹಬ್ಬದ ಆಚರಣೆನ ಪ್ರಯತ್ನ ಮಾಡೋಣ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಬಟ್ ಇದೇ ಥರ ಆದರೆ ಯಾವ ಥರ ಬಿಜೆಪಿ ಅಂತ ಬೀಳಲ್ವಾ ಅಂತ ಸರ್?
ಇವತ್ತು ನಾವು ನೋಡಿದಂಗೆ ಬಿಜೆಪಿ ಇವತ್ತು ಮನೆ ಮೂರು ಬಾಗ್ಲಾಗಿದೆ. ಒಂದು ಕಡೆ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿದ್ದರೆ, ಇನ್ನೊಂದು ಕಡೆ ಉತ್ತರ ಕರ್ನಾಟಕದ ಪ್ರಬಲವಾದಂಥ ನಾಯಕರಾದಂಥ ಬಸವರಾಜ್ ಯತ್ನಾಳ್ ಅವರು. ಅವರಿಬ್ಬರ ಮಧ್ಯೆ ರೇಣುಕಾಚಾರ್ಯ ಅವರು ಕೂಡ ಒಂದು ನಾಯಕತ್ವ ಅಂತ ತಗೊಳ್ಳೋಂಥ ಒಂದು ಪ್ರಯತ್ನ ಇವತ್ತು ಮನೆ ಮೂರು ಬಾಗಿಲಿರ್ತಕ್ಕಂಥದ್ದು ಬಿಜೆಪಿ ನಾವು ನೋಡಿದ್ದೀವಿ. ಇವತ್ತು ಅವರಲ್ಲಿ ಅಂತರಾಳದಲ್ಲಿ ಸಾಕಷ್ಟು ವ್ಯತ್ಯಾಸಗಳಿವೆ, ನಾಯಕತ್ವದ ಹೊಡೆದಾಟ ನಡೀತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಬಿಜೆಪಿ ಈ ಥರ ನಡೆದ್ರೆ ಪಕ್ಷ ಬಹುಶಃ ಎರಡು ಮೂರು ಭಾಗ ಆಗೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ.
Thank you.
ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರವರ ಕುಟುಂಬದವರು ಮತ್ತು ಸಹೋದರರು ಹಾಗೂ ಕುಟುಂಬದವರು, ಅಭಿಮಾನಿಗಳಾದ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಮಹೇಶ್, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ದ್ಯಾವರಹಳ್ಳಿ ಶಾಂತಕುಮಾರ್ ವಿ, ತಾಲೂಕು ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷರಾದ ಜಗನ್ನಾಥ್, ಸದಸ್ಯರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನಕುಮಾರ್, ದೊಡ್ಡತತ್ತಮಂಗಲ ನಾರಾಯಣಸ್ವಾಮಿ, ಶಾಸಕರ ಆಪ್ತರಾದ ಜಗದೀಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಾಲೂಕು ಮುಖಂಡರು, ಅಧಿಕಾರಿಗಳು, ಅಪಾರ ಅಭಿಮಾನಿಗಳು, ಕಾರ್ಯಕರ್ತರು ಜನಸಾಗರವೇ ಈ ಸಂದರ್ಭದಲ್ಲಿ ಹರಿದು ಬಂದಿತ್ತು. News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.